ನಾಪೋಕ್ಲು ಬಳಿಯ ಚೆರಿಯಪರಂಬುವಿನ ಮುಹಿಯುದ್ದೀನ್ ಜುಮ್ಮಾ ಮಸೀದಿಯ ಆಶ್ರಯದಲ್ಲಿ ನಡೆಸಿಕೊಂಡು ಬರ್ತಾ ಇರುವ ಮಾಸಿಕ ನಾರಿಯತ್ ಸೊಲಾತ್ ಮಜ್ಲಿಸ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಚೆರಿಯಪರಂಬು ದರ್ಗಾದ ಆವರಣದಲ್ಲಿ ನಡೆದ ಸೊಲಾತ್ ಮಜ್ಲಿಸ್ ಕಾರ್ಯಕ್ರಮಕ್ಕೆ ಮೊಹಮ್ಮದ್ ಶಫೀಕ್ ಅಲಿ ಸಿರಾಜಿ ಉಸ್ತಾದ್ ಅವರು ನೇತೃತ್ವ ನೀಡಿದರು. ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಚಿಕ್ಕಮಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಮುಅಲ್ಲಿಂ ಮೆಹರ್ ಜಾನ್ ಸ್ಪರ್ಧೆಯ ಖುರಾನ್ ಕಿರಾತ್ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಸಾಧನೆ ಮಾಡಿದ ಜಮಾತಿನ ಖತೀಬರಾದ PY Mohammed Shafiq Ali Siraji ಹಾಗೂ ರೇಂಜ್ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದ ರಫೀಕ್ ಸಕಾಫಿ, ಯಹಿಯಾ ಸಕಾಫಿ ಅವರನ್ನು ಜಮಾತ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಚೆರಿಯಪರಂಬು ಜಮಾತ್ ಅಧ್ಯಕ್ಷ PA Ahmed ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಚೆರಿಯಪರಂಬು ಜಮಾತ್ನ ಪ್ರಧಾನ ಕಾರ್ಯದರ್ಶಿ ಪರವಂಡ ಸಿರಾಜ್, ಉಪಾಧ್ಯಕ್ಷ PM Ibrahim, ಕೋಶಾಧಿಕಾರಿ PH Basheer ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ആമീൻ എന്ന് ഓരോ മലക്കുകളും പറയുന്നുണ്ട്. ആരുടെയെങ്കിലും ആമീൻ ആ മലക്കുകളുടെ ആമീനോട് ചേർന്ന കൊണ്ടാണ് ഞാൻ പറഞ്ഞത്. അള്ളാഹു ഇഷ്ടപ്പെടാത്ത, ഹബീബ് ഇഷ്ടപ്പെടാത്ത, അള്ളാഹിന്റെ ഔലിയാക്കളെ പ്രവർത്തനങ്ങളും അള്ളാഹ് ഇഷ്ടപ്പെടാത്ത ഒരു പ്രവർത്തനവും അതിന് എതിരായി ഈ മജ്‌ലിസിന് ഉണ്ടാകരുത്. അങ്ങനെ ഉണ്ടായാൽ എന്താ അതിന്റെ പ്രതിവിധി എന്താണ്? നമ്മൾ പൊരുത്തം മേടിക്കാൻ വേണ്ടി മജ്‌ലിസിൽ വന്ന് തിരിച്ചു പോകുമ്പോൾ പൊരുത്തക്കേട്.